ನಮಸ್ತೆ, ಇದು ಮಾರ್ನಿಂಗ್ ಗ್ಲೋರಿ, ಇದು ಬ್ಲೂ ಕಲರ್ದು. ಇದು ರಾಯಚೂರು ಫ್ರೆಂಡ್ ಕೊಟ್ಟಿದ್ದ ಬೀಜ ಹಾಕಿರೋದು ಬಂದಿದೆ. ಆಮೇಲೆ ಪಿಂಕ್ ಒಂದಿದೆ ಇದರಲ್ಲಿ, ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಹೂವು ಬಿಡುತ್ತೆ. ಅದು ಕೂಡ ಇನ್ನೂ ಇವಾಗ ಬೆಳೀತಾ ಇದೆ, ಬರ್ತಾಯಿದ್ದೀನಿ, ಬೆಳೀತಾ ಇದೆ. ಅದು ಬೆಳ್ಳಿ ಬಂದು ಹೂವು ಬಿಟ್ಟಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವು ಬೆಳಗ್ಗೆ 10 ಗಂಟೆವರೆಗೆ ಮಾತ್ರ ಇರುತ್ತೆ, ಅದಾದಮೇಲೆ ಒಣಗೋಗುತ್ತೆ. ಆಮೇಲೆ ಪ್ರತಿಯೊಂದು ಹೂವನೂ ಬೀಜ ಆಗುತ್ತೆ. ಇದು ಬೀಜ ಆಗಾಕ್ಬಿಟ್ರೆ ಗಿಡ ಡಲ್ಲಾಗುತ್ತೆ. ಅದಕ್ಕೆ ನೀವು ಹೂವು ಅದು ತಿರ್ಗಾ ಮಾರನೇ ದಿನ ಬಾಡಿರೋ ಹೂವು ತೆಗೆದು ಬಿಡಬೇಕು. ಬೀಜ ಬೇಕಾದರೆ ಲಾಸ್ಟಲ್ಲಿ ಬಿಟ್ಕೊಬೋದು, 1-2 ಬಿಟ್ಕೊಂಡ್ರೇ ಸಾಕಾಗುತ್ತೆ. ನಾನು ಅದಕ್ಕೆ ಅದೇ ಥರ ಮಾಡ್ತೀನಿ. ಇದು ಊರಿಗೆ ಬರೋಕ್ಕಿಂತ ಮೊದಲು ತೆಗೆದಿರೋ ವಿಡಿಯೋಗಳು ಇವಾಗ ಹಾಕ್ತಾಯಿದ್ದೀನಿ. ನಾನು ಇನ್ನೂ ಊರಲ್ಲೇ ಇದ್ದೀನಿ. ಆಮೇಲೆ ಇದು ಕೇಳಿದರು ಒಬ್ಬರು ನನಗೆ ಗಲಾಟೆ ಹೂವಿನ ಬೀಜ ಸಿಗುತ್ತಾ ಅಂತ. ಯಾಕೆಂದರೆ ಆ ಗಿಡ ತುಂಬ ಡಲ್ಲಾಗಿದ್ದಾವೆ, ಬೀಜನೇ ಆಗ್ತಿಲ್ಲ. ನೋಡಿ ನೀವು, ಎಲ್ದಿ ಇಲ್ಲ, ಎಲೆಗಳಂತೂ ತುಂಬ ಚಿಕ್ಕ ಚಿಕ್ಕದಾಗಿದೆ. ನಿಮಗೆ ವಿಡಿಯೋದಲ್ಲಿ ಇಷ್ಟು ಕಾಣಿಸ್ತಾ ಇದೆಯಲ್ಲ, ಇಷ್ಟು ಇಲ್ಲ ಅದು ಹೂವು ಎಲೆಗಳು. ಆಮೇಲೆ ಬೀಜ ಮುಟ್ಟಿ ನೋಡಿದ್ರೆ ಒಂದು ಬೀಜ ಇರಲ್ಲ. ಬೀಜ ಇದ್ದರೆ ಆಗಲೇ ನಮಗೆ ಮುಳ್ಳಿನ ಥರ ಸಿಗುತ್ತೆ, ಒಂದು ಬೀಜ ಆಗ್ತಾಯಿಲ್ಲ. ಅದರಿಂದ ನಾನು ಮೊನ್ನೆ ಲಾಲ್ಬಾಗ್ ಹೋದಾಗ ಅದು ಗಲಾಟೆ ಹೂವಿನ ಬೀಜ ತೊಗೊಂಡಿರೋದು. ಅದಕ್ಕೆ ನಿಮಗೆ ಇದ್ದರೂ ಕೊಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತಾರೆ, ಯಾಕೆಂದರೆ ಇಲ್ಲೇ ಇದ್ದವ್ರು ಕೇಳಿದ್ದು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಗಿಡ ತುಂಬ ಹೆಲ್ದಿ ಆಗಿಲ್ಲ, ಬೀಜನೂ ಸರಿಯಾಗಿ ಬಂದಿಲ್ಲ. ಆಮೇಲೆ ಇವಾಗ ಹಾಕಿರೋ ಬೀಜ ತಂದಿರೋ ಬೀಜ ನಾನು ಹಾಕೋವಾಗ ನಿಮ್ಮ ಜೊತೆ ಹೆಂಗೆ ಹಾಕಬೇಕು ಹೆಂಗೆ ಮಾಡಬೇಕು ಅಂತ ತೋರಿಸ್ತೀನಿ. ಆಮೇಲೆ ಅವತ್ತು ಬೆಳಗ್ಗೆ ಸ್ವಲ್ಪ ಮಲ್ಲಿಗೆ ಹೂವು ಬಿಟ್ಟಿದ್ದೆ. ರಾತ್ರಿಗೆ ಟೈಮ್ ಕೆಲಸ ಜಾಸ್ತಿ ಇತ್ತು ಅಂತ ನೈಟು ಮೊಗ್ಗು ಕೀಳದೇ ಇರಲಿಲ್ಲ, ಅದಕ್ಕೆ ಆ ಹೂವು ಬಿಟ್ಟಿದೆ. ಬೆಳಗ್ಗೆ ಬಂದ ತಕ್ಷಣ ಹೂವು ಕೀಳ್ತೀನಿ, ಕಿತ್ತಾದ್ಮೇಲೆ ಬೇರೆ ಕೆಲಸ ಮಾಡೋದು. ಈ ಥರ ನೈಟ್ ಕೀಳದೆ ಹಂಗೆ ಮಲಗಿಬಿಟ್ಟಿರ್ತೀವಲ್ಲ, ಆವಾಗ ಬೆಳಗ್ಗೆನೇ ಕೀಳಬೇಕು, ಇಲ್ಲಾಂದರೆ ಹೂವು ಒಣಗೋಗುತ್ತೆ ಬಿಸಿಲಿಗೆ. ನಾನು ಮೊದಲು ಮೊದಲು ಮಾಡಿಟ್ಕೊಂಡಿರೋ ವಿಡಿಯೋಗಳು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದು ವಾರ ಆಗುತ್ತೆ ನಾನು ಬರೋದು. ವಿಡಿಯೋಗಳು ಇಲ್ಲಿ ಏನಾಗುತ್ತೋ ಅವನ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಒಂದೊಂದು ದಿನ ವಿಡಿಯೋ ಹಾಕೋಕ್ಕೆ ಆಗಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನ್ನ ಹತ್ರ ಎಷ್ಟಾಗುತ್ತೋ ನಾನು ಅಷ್ಟು ನಿಮಗೆ ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಇದು ವಿರಜಾಜಿ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನಮ್ಮ ತಂಗಿ ಮನೆಯಲ್ಲಿ, ನಮ್ಮ ತಂಗಿ ಮನೆಯಿಂದನೇ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ನಿಮ್ಗೆ ವಾಯ್ಸ್ ಕೊಡ್ತಾ ಇರೋದು. ಅಲ್ಲಿ ತುಂಬ ಚಿಕ್ಕದು ಅದು, ಅವಾಗ ಕೊಡುವಾಗ ಶಾರ್ಟ್ ವೆರೈಟಿ ಅಂತಲೇ ಕೊಟ್ಟ, ಆದರೆ ಬಳ್ಳಿ ಥರ ಬೆಳೀತಾ ಇದೆ. ಅದನ್ನು ನಾನು ಮುಂದಿನ ವಿಡಿಯೋಗಳಿಗೆ ಅಲ್ಲಿ ಗಾರ್ಡನ್ ಬಿಸಿಲಿಗೆ ಯಾವ ಥರ ಆಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಬಿಸಿಲಿದೆ, ಗ್ರೀನ್ ನೆಟ್ಟು ಹಾಕ್ಸಿದ್ರೂ ಗಿಡಗಳು ಯಾವ ಥರ ಇದೆ ಅಂತ ತೋರಿಸ್ತೀನಿ. ಆಮೇಲೆ ಮಲ್ಲಿಗೆ ಗಿಡಗಳೆಲ್ಲ ಸೆಕೆಂಡ್ ಸರಿ ನಾನೆಲ್ಲ ಎಲೆ ಪ್ರೂನ್ ಮಾಡಿದ ಮೇಲೆ ನೋಡಿ, ನಾನು ಬರೋಷ್ಟರೊಳಗೆ ಅವೆಲ್ಲ ಚಿಗುರಿದ್ವು, ಅದನ್ನು ವಿಡಿಯೋ ಮಾಡಿದ್ದೀನಿ. ನಾನು ಹೋಗೋಷ್ಟರೊಳಗೆ ಅವು ಚಿಗುರುಗಳೆಲ್ಲ ಸ್ವಲ್ಪ ದೊಡ್ಡವಾಗಿ ಮೊಗ್ಗು ಬಂದಿರ್ಬೋದು. ನಾನು ಹೋದ್ಮೇಲೆ ನೆಕ್ಸ್ಟ್ ವಿಡಿಯೋಗಳಿಗೆ ಆ ಗಿಡಗಳು ಹೆಂಗಿದ್ದಾವೆ ಅಂತ ತೋರಿಸ್ತೀನಿ. ಇಲ್ಲಿ ಒಂದೊಂದರಲ್ಲಿ ಜಾಸ್ತಿ ಚಿಗುರಿದೆ. ಎರಡೇ ಗಿಡ ಮಾತ್ರ ತುಂಬ ಪ್ರೂನ್ ಮಾಡ್ಕೊಂಡಿದ್ದೆ ಅಲ್ವಾ ಗಿಡ, ಮಿಕ್ಕಿದ್ವು ಎಲ್ಲ ಹೂವು ಬಿಟ್ಟಿಲ್ಲ ಅಂತ ಅದೇ ಥರ ಬಿಟ್ಟಿದ್ದೀನಿ. ಇನ್ನು ವಿರಜಾಜಿ ಯಾವಾಗ ಹೂವು ಬಿಡ್ತಾ ಇತ್ತಲ್ಲ, ಅದಕ್ಕೆ ಅದನ್ನೇನು ಮಾಡಿಲ್ಲ. ಆಮೇಲೆ ಇದು ಮೇ ಫ್ಲವರು ಮೊಗ್ಗಾಗಿತ್ತು, ಆ ಮೊಗ್ಗಾಗಿರೋದನ್ನು ಫಸ್ಟ್ ತೆಗೆದಿರೋದು ಇದು. ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ನಾನು ಆಗಲೇ ಸ್ವಲ್ಪ ಬಿಚ್ಕೊಂಡಿರೋದು ಹಾಕಿದ್ದೀನಿ. ಪೂರ್ತಿ ಅರಳೋದಂತೂ ನಾನು ನೋಡೋಕ್ಕಾಗಿಲ್ಲ, ಅದು ಬಂದುಬಿಟ್ಟಿದ್ದೀನಿ. ಅದು ನೋಡಬೇಕು, ಇದೇ ವರ್ಷ ಬಿಟ್ಟಿರೋದು.
ಮೇಫ್ಲವರು ತುಂಬ ದಿನ ಆಯಿತು ಗಿಡ ಇಟ್ಟು, ಆದರೂ ಬಿಟ್ಟಿರಲಿಲ್ಲ. ಆಮೇಲೆ ಇದು ನೋಡಿ, ದಿನ ಚಿಕ್ಕ ಚಿಕ್ಕವೇ ಕಡ್ದಾಕ್ಬಿಡುತ್ತೆ ಅಳಿಲು, ಸಣ್ಣದು ಹಣ್ಣು ಕಾಯಿ ಇದೇ ಆಗಿರಲ್ಲ ನೋಡಿ, ಎಷ್ಟು ಚಿಕ್ಕ ಕಾಯಿನೂ ಕಡ್ದಾಕ್ಬಿಟ್ಟಿರುತ್ತೆ. ಅದರಿಂದ ನಾನು ಇವಾಗ ಆಗಿರೋ ಕಾಯಿಗಳಿಗೆಲ್ಲ ಬಟ್ಟೆ ಕಟ್ಟಿದ್ದೀನಿ, ನೋಡೋಣ ಎಷ್ಟು ಸೇವ್ ಆಗುತ್ತೆ ಅಂತ. ದೊಡ್ಡದಾದರೆ ಕಡ್ದಾಕಿತ್ತು ಒಂದು ಸರಿ, ಹೋಗಲಿ ತಿನ್ನುತ್ತೆ ಅಂತ ಸುಮ್ಮನೆ ಬಿಟ್ಟಿದ್ದೆ. ಅದಾದಮೇಲೆ ದೊಡ್ಡದು ಮುಗಿಸಿದ್ಮೇಲೆ ಚಿಕ್ಕ ಚಿಕ್ಕ ಕಾಯಿನೇ ಒಂದು ಗೋಲಿ ಗಾತ್ರ ಕಾಯಿ ಇದ್ರೂ ಕಡ್ದಾಕಿತ್ತು. ಅದರಿಂದ ನಾನು ಎಲ್ಲವಕ್ಕೂ ಬಟ್ಟೆ ಕಟ್ಟಿದ್ದೀನಿ. ಅಳಿಲು ಇವಾಗ ದಾಸವಾಳದಲ್ಲಿ ಎಲ್ಲೂ ಮೊಗ್ಗಿಲ್ಲ. ಆಮೇಲೆ ರುದ್ರಾಕ್ಷಿ ಗಿಡಗಳೆಲ್ಲ ತೆಗೆದಾಕ್ಬಿಟ್ಟಿದ್ದೀನಲ್ಲ, ಆಮೇಲೆ ಮಿಕ್ಕಿದ್ದು ಕಡ್ದಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಇದು ದ್ರಾಕ್ಷಿ ಬಳ್ಳಿ ಚಿಗುರಿರೋದು ಕೂಡ ನಿಮಗೆ ತೋರಿಸ್ದೆ, ಖುಷಿಯಾಗುತ್ತೆ. ಇದು ಇನ್ನೂ ಒಂದು ಇಟ್ಕೋಬೇಕು ನಾವು, ಇನ್ನೂ ಒಂದು ಇಟ್ಕೊಂಡ್ರೆ ನಮಗೆ ಹಣ್ಣು ಜಾಸ್ತಿನೇ ಸಿಗುತ್ತೆ. ಇವಾಗ ಒಂದು ನಾನು ಊರಿಗೆ ಬರೋಕ್ಕೆ ಒಂದು 4-5 ದಿನದಿಂದ ನಮ್ಮ ಅಳಿಯ ಮೇಲೆ ಬಂದು ಕಾಲು ವಾಸಿಯಾಗಿ ನೀರು ಹಾಕ್ತಾ ಇರೋದ್ರಿಂದ ನಾನು ಊರಿಗೆ ಬರೋಕ್ಕೆ ಡಿಸೈಡ್ ಮಾಡಿದ್ದು, ಇಲ್ಲಾಂದರೆ ಊರಿಗೆ ಬರ್ತಾ ಇರಲಿಲ್ಲ ನಾನು. ಇದು ಚೇಪೆಕಾಯಿ ಗಿಡ, ಚೇಪೆಕಾಯಿ ಗಿಡ ಕೂಡ ಇವಾಗ ಎಲ್ಲ ಕಾಯಿ ಆಗಿದೆ. ತುಂಬ ಕಾಯಿ ಇತ್ತು, ನೋಡಿದ್ದೀರ ನೀವು, ಎಲ್ಲ ಉದುರೋಗಿ ಸುಮಾರು ಒಂದು 5-6 ಕಾಯಿ ಮಾತ್ರ ಉಳ್ಕೊಂಡಿದೆ. ಇದು ರೀಪಾಟ್ ಮಾಡ್ಕೋಬೇಕು, ಬೇರು ಜಾಸ್ತಿ ಆಗಿದೆ ಅನಿಸುತ್ತೆ. ಸುಮಾರು 2.5 ವರ್ಷ ಆಯಿತು ಇದನ್ನು ರೀಪಾಟ್ ಮಾಡಿರೋ ವಿಡಿಯೋ ಇದೆ. ಚಿಕ್ಕ ಪಾಟಿಂದ ಬಕೆಟಲ್ಲಿಂದ ತೆಗೆದು ನಾನು ದೊಡ್ಡ ಪಾಟಿಗೆ ಹಾಕಿರೋದು. ಅದಾದಮೇಲೆ ಮತ್ತೆ ಮಾಡೇ ಇಲ್ವಲ್ಲ, ಬೇರು ಜಾಸ್ತಿ ಆಗಿರಬೇಕು. ಅದಕ್ಕೆ ನೋಡ್ತೀನಿ ಮಳೆಗೆ ಬಂದಾಗ ಅಥವಾ ಯಾವಾಗಾದ್ರು ಟೈಮಿಗೆ ಕಾಯಿ ಎಲ್ಲ ಆಗೋದ್ಮೇಲೆನೋ ರೀಪಾಟ್ ಮಾಡೋಕ್ಕಾದರೆ ಮಾಡ್ತೀನಿ. ಆಮೇಲೆ ಇದು ಆಪಲ್ ಬೇರು ನೋಡಿ, ಹೂವು ಎಷ್ಟು ಚೆನ್ನಾಗಿ ಬಂದಿದೆ. ಪ್ರೂನ್ ಮಾಡ್ಕೊಂಡೆ ನಾನು ಲೈಟಾಗಿ ಪ್ರೂನ್ ಮಾಡ್ಕೊಂಡ್ಮೇಲೆ ಹೂವು ಸ್ಟಾರ್ಟ್ ಆಯ್ತದು. ಯಾವುದೇ ಗಿಡ ಆಗಲಿ ಪ್ರೂನ್ ಮಾಡ್ಕೊಂಬಿಟ್ರೆ ಒಂದು ಹೂವು ಹಣ್ಣು ಎಲ್ಲ ಆದ ತಕ್ಷಣ ಸ್ವಲ್ಪ ಲೈಟಾಗಿ ಪ್ರೂನ್ ಮಾಡ್ಕೊಂಬಿಟ್ರೆ ಮತ್ತೆ ಚಿಗುರು ಕಾಯ ಹೂವು ಸ್ಟಾರ್ಟ್ ಆಗುತ್ತೆ. ಇದೊಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಹಣ್ಣಿನ ಗಿಡ ಆಗಲಿ ಯಾವುದೇ ಆಗಲಿ. ಇವಾಗ ಮಲ್ಲಿಗೆ ಗಿಡನೂ ಅಷ್ಟೇ, ನಾವು ಹೂವು ಆಗೋದ್ಮೇಲೆ ಪ್ರೂನ್ ಮಾಡ್ಕೊಂಡ್ಮೇಲೆ ಮತ್ತೆ ಹೊಸ ಮೊಗ್ಗು ಬರುತ್ತಲ್ಲ ಆ ಥರ. ಆಮೇಲೆ ಇದು ಸ್ವೀಟ್ ಲೆಮನ್ನು, ಇದನ್ನು ಒಂದೆರಡು ತಗೊಂಡೆ ನಾನು. ತಿನ್ನೋಕ್ಕೆ ತುಂಬ ಹುಳಿ ಇರಲ್ಲ, ತುಂಬ ಸಿಹಿನೂ ಇರಲ್ಲ. ಸ್ವೀಟ್ ಲೆಮನ್ ಅಂತ ಹೆಸರಿದೆ ಅಷ್ಟೇ. ಒಟ್ಟು ಸಿಪ್ಪೆ ಸಮೇತ ತಿನ್ಬೋದು, ಏನೂ ಅನಿಸಲ್ಲ. ಅಂದರೆ ತುಂಬ ಕಾಯಿನೇ ಬಿಡುತ್ತೆ. ಇದು ಚಿಕ್ಕ ಗಿಡ ಆದರೂ ಎಷ್ಟು ಕಾಯಿ ಇದೆ ನೋಡಿ. ಆದರೆ ಪೂರ್ತಿ ಎಲ್ಲೋ ಆದರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಗ್ರೀನ್ ಇರೋದು ಒಂಥರ ಕಹಿ ಹುಳಿ ಬರುತ್ತೆ. ಅದರಿಂದ ಸ್ವಲ್ಪ ಪೂರ್ತಿ ಎಲ್ಲೋ ಆಗಬೇಕು. ಅದು ಒಂದೊಂದು ಸರಿ ಉದುರಿ ಇರುತ್ತೆ, ಅದಾದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಕಟ್ಟಿಗಿಂದ ಬಂದಿರೋದು ನೋಡಿ, ಹಣ್ಣು ಸ್ಟಾರ್ಟ್ ಆಗಿದೆ. ಇದೂ ಅಷ್ಟೇ, ನಾನೇನು ಪ್ರೂನ್ ಮಾಡ್ಕೊಳ್ಳಿಲ್ಲ, ಆದರೂ 3 ಬ್ರಾಂಚಸ್ ಬಂದಿದೆ. ಈ ಕಡೆ ಆ ಕಡೆ 3 ಬ್ರಾಂಚಸ್ ಬಂದಿದೆ. ಒಂದೊಂದು ಸರಿ ನಾವು ಕಟಿಂಗಿಂದ ಬಂದಿರೋ ಗಿಡಗಳೇ ತುಂಬ ಚೆನ್ನಾಗಿದ್ದಾವೆ. ನನ್ನ ಗಾರ್ಡನಲ್ಲಿ ಅಂಜೂರ ಹಣ್ಣಿಂದು ಗಿಡ ತಂದಿರೋವಷ್ಟಕ್ಕಿಂತ ಕಟಿಂಗಿಂದ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಈ ಥರ 3 ಎಲೆ ಇರುತ್ತಲ್ಲ, ಅದನ್ನು ನಾನು ಟಿಪ್ಪಲ್ಲಿ ಕಟ್ ಮಾಡಿದ್ಮೇಲೆ ನೋಡಿ ಕೆಳಗಡೆಯಿಂದ ಮತ್ತೆ ಹಣ್ಣು ಸ್ಟಾರ್ಟ್ ಆಯಿತು. ಯಾವುದೇ ಗಿಡ ಹಣ್ಣು ಬಿಡ್ತಾಯಿಲ್ಲ ಅಂದಾಗ ಒಂಚೂರು ಪ್ರೂನ್ ಮಾಡ್ಕೊಂಬಿಟ್ರೆ ನಿಮಗೆ ಮತ್ತೆ ಚಿಗುರು ಜೊತೆಗೆ ಬರುತ್ತೆ. ಇದು ಕೆಳಗಡೆಯಿಂದ ಬಂದಿದೆ, ನೋಡಿದೆ ನಾನು, ಗ್ರಾಫ್ಟ್ ಮಾಡಿದಾಗಿಂದ ಕೆಳಗಡೆ ಬರಬಾರ್ದಲ್ವ, ಅಲ್ಲಿ ಬಂದಿದೆಯಾ ಅಂತ ನೋಡಿದರೆ ಇಲ್ಲ, ಗ್ರಾಫ್ಟೆಡ್ಡು ತುಂಬ ಕೆಳಗಿದೆ, ಇದು ಸ್ವಲ್ಪ ಮೇಲಕ್ಕೆ ಬಂದಿದೆ. ಅದರಿಂದ ಇದು ನೋಡಿ ಗ್ರಾಫ್ಟೆಡ್ ಅಲ್ಲಿ ಕೆಳಗಡೆ ಇದೆ, ಬೆಳ್ಳಾಗಿ ತೋರಿಸ್ತಾ ಇದ್ದೀನಿ. ಅದ್ರ ಮೇಲೆ ನನಗೆ ಚಿಗುರು ಬಂದಿರೋದು, ಅದರಿಂದ ಇದರಿಂದ ಏನು ತೊಂದರೆ ಆಗಲ್ಲ, ಅದರಲ್ಲೂ ಹಣ್ಣು ಬಿಡುತ್ತೆ. ನೀವು ಗ್ರಾಫ್ಟೆಡ್ ಕೆಳಗಡೆ ಬಂದರೆ ಮಾತ್ರ ಅದನ್ನು ತೆಗೆದಾಕಬೇಕು, ಆವಾಗ ಬೆಳೆಯಲ್ಲ. ಇದು ಅದು ಬೆಳೀತಾ ಹೋಗುತ್ತೆ, ಇದರಲ್ಲಿ ಕಾಯಿನೂ ಬರಲ್ಲ, ಅದರಲ್ಲೂ ಬರಲ್ಲ, ಆ ಥರ ಆಗುತ್ತೆ. ಅದು ಕಸಿ ಗಿಡಗಳ್ಗೆ ಅದೊಂದು ನೆನ್ಪಿಟ್ಕೋಬೇಕು. ಇಲ್ಲಿ ಅಷ್ಟೇ, ಇದು ಉದ್ದ ಬೆಳೀತಾ ಇತ್ತು, ಇದನ್ನು ಟಿಪ್ ಕಟ್ ಮಾಡಿದ್ದೀನಿ. ಟಿಪ್ ಕಟ್ ಮಾಡಿದ ಮೇಲೇ ಮತ್ತೆ ಮೆತ್ತಗೆ ಎಲೆ ಬರೋ ಸೈಡಲ್ಲಿ ನಮಗೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ತುಂಬ ಉದ್ದ ಬಂದ್ರೂ ನಮಗೆ ಗಾರ್ಡನಲ್ಲಿ ಬೆಳ್ಸೋಕ್ಕೆ ಕಷ್ಟ ಅಲ್ವಾ, ಅದರಿಂದ ಚಿಕ್ಕ ನಮಗೆ ಎಷ್ಟು ಹೈಟ್ ಬೇಕೋ ನೋಡಿ ಅಷ್ಟು ಇದು ಮಾಡ್ಕೋಬೇಕು. ಇದು ಕಟಿಂಗಿಂದ ಬಂದಿರೋದು, ಇದನ್ನು ಅಷ್ಟೇ ಕೆಳಗಡೆಯಿಂದ ಎಲ್ಲ ಕಡೆ ಬಂದು ಬ್ರಾಂಚಸ್ಸು ಅಲ್ಲಿಂದನೇ ಕಾಯಿ ಸ್ಟಾರ್ಟ್ ಆಗುತ್ತೆ. ಈ ಥರ ಬುಷಿಯಾಗಿ ಬೆಳೆಸ್ಕೊಂಡ್ರೆ ನೋಡೋಕ್ಕೂ ಗಿಡ ಚೆನ್ನಾಗಿರುತ್ತೆ, ಹಣ್ಣನ್ನು ಜಾಸ್ತಿ ಬಿಡುತ್ತೆ. ತುಂಬ ಉದ್ದ ಬೆಳೆಸಿದರೆ ನಮಗೆ ಮಹಡಿ ಮೇಲೆ ಇಟ್ಟಿರ್ತೀವಲ್ವ ಟೆರೆಸಲ್ಲಿ, ತುಂಬ ಗಾಳಿ ಬಂದರೆ ಇದು ಬಂದ್ರೂ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ನಾವು ಹೈಟ್ ಕಮ್ಮಿ ಮಾಡ್ಕೊಂಡು ಬುಷಿಯಾಗಿ ಬೆಳೆಸ್ಕೋಬೇಕು. ಬುಷಿ ಅಂದರೆ ತುಂಬ ಪಾಟಲ್ಲಿ ಮಣ್ಣು ಕಾಣೋದಷ್ಟು ಅಲ್ಲ, ಕೆಳಗಡೆ ಮಣ್ಣು ಕಾಣೋದಷ್ಟು ಎಲೆಗಳನ್ನು ಬಿಡೋಕ್ಕೆ ಬಿಡಬಾರ್ದು ಬೆಳೆಯೋಕ್ಕೆ. ಅಲ್ಲಿ ಸ್ವಲ್ಪ ಮಣ್ಣಿಗೆ ಗಾಳಿ ಬೆಳಕು ಆಡಂಗೆ ಬಿಟ್ಬಿಟ್ಟು ನಾವು ಕೆಳಗಡೆ ಬೆಳೆಸ್ಕೊಳ್ತಾ ಹೋಗಬೇಕು. ಒಂದು ಸ್ವಲ್ಪ ಹೈಟ್ ಬಂದಮೇಲೆ ನಾವು ಟಿಪ್ ಕಟ್ ಮಾಡಿದರೆ ಅಲ್ಲಿಂದ ಬುಷಿಯಾಗಿ ಬರುತ್ತೆ, ಕೆಳಗಡೆ ಗಾಳಿ ಬೆಳಕು ಬರುತ್ತೆ, ಆ ಥರ ಬರುತ್ತೆ. ಸುಮಾರು 6 ಗಿಡ ಇದೆ, 2 ಗಿಡ ತಂದಿದ್ದು, 4 ಗಿಡ ನಾನು ಕಟಿಂಗಿಂದ ಬೆಳೆಸ್ಕೊಂಡಿದ್ದೀನಿ. ಎಲ್ಲವೂ ಆಗಲೇ ಕಾಯಿ ಸ್ಟಾರ್ಟ್ ಆಗುತ್ತೆ. ಅಂಜೂರ ಹಣ್ಣಲ್ಲಿ ಹೂವು ಬರಲ್ಲ, ಡೈರೆಕ್ಟ್ ಕಾಯಿನೇ ಸ್ಟಾರ್ಟ್ ಆಗುತ್ತೆ. ಇದು ಬಿಳಿ ನೇರಳೆ ಎಲ್ಲ ನಾನು ಬೀಜ ಇದು ಹೂವು ಎಲ್ಲ ಆಗೋಗಿ ಕಾಯೆಲ್ಲ ಆಗೋದ್ಮೇಲೆ ಎಲ್ಲ ಕಟ್ ಮಾಡಿದ್ದೀನಿ. ಅಂದರೆ ತುಂಬ ಡೆಲಿಕೇಟ್ ಇದು, ಬಗ್ಗು ಬಿಡುತ್ತೆ ಜಾಸ್ತಿ. ಅವಾಗವಾಗ ನೋಡಿ ಸ್ಟ್ರೈಟಾಗಿ ಕಟ್ಕೋಬೇಕು, ಇಲ್ಲಾಂದರೆ ಕೆಳಗಡೆ ಬಾಗ್ದಂಗೆ ಬೆಳೀತಾ ಇರುತ್ತೆ. ಇದು ಸಪೋಟೊ ಗಿಡ ನೋಡಿ, ಪೂರ್ತಿ ನಾನು ಕೆಳಗಡೆ ಇರೋ ಎಲೆ ತೆಗೆದ್ಮೇಲೆ ಇವಾಗ ಮೆಲಿಬಗ್ಗು ಕಮ್ಮಿಯಾಗಿದೆ. ಇದು ಬುಷ್ಯ ಬೆಳೆದಾಗ ತುಂಬ ಮೆಲಿಬಗ್ಗಿತ್ತು, ಅದರಿಂದ ನಾನು ಪೂರ್ತಿ ಕೆಳಗಡೆ ಮೇಲ್ಗಡೆ ಮಾತ್ರ ಬಿಟ್ಟು ಕೆಳಗಡೆ ಎಲ್ಲ ಪೂರ್ತಿ ತೆಗೆದ್ಬಿಟ್ಟಿದ್ದೀನಿ. ಇವಾಗ ಒಂದು ವಾರದಿಂದ ಗಮನಿಸ್ತಾ ಇದ್ದೀನಿ ಮೆಲಿಬಗ್ಗಿಲ್ಲ. ಅದು ಆ ಥರ ಎಲೆ ತೆಗೆದು ಚೆನ್ನಾಗಿ ನೀರು ಸ್ಪ್ರೇ ಮಾಡಿದ್ದೆ, ಎಲ್ಲೆಲ್ಲಿ ಟಿಪ್ಸ್ ಇದೆಯೋ ಅಲ್ಲೆಲ್ಲ ಇದ್ದರೂ ಕೂಡ ಪೂರ್ತಿ ಹೋಗಲಿ ಅಂತ. ಸ್ಟ್ರಾಬೆರಿ ಸ್ವಲ್ಪ ಡಲ್ಲಿದೆ, ಬಿಸಿಲು ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ನೆರಳಲ್ಲೇ ಇಟ್ಟಿದ್ದೀನಿ. ಸಪೋಟೊ ಮರದ ನೆರಳು ಅದಕ್ಕೆ ಬಿಡುತ್ತೆ ಅದು. ಆಮೇಲೆ ಇದು ಆರೆಂಜು, ಟೇಬಲ್ಲು ಆರೆಂಜ್ ಅಂತಾರೆ ಅಥವಾ ಆರ್ಟಿಫಿಷಿಯಲ್ ಆರೆಂಜ್ ಅಂತಾರೆ. ಇದು ಹುಳಿ ಇರುತ್ತೆ, ಸೇಮ್ ಕಿತ್ತಳೆ ಹಣ್ಣಿನ ಥರನೇ. ಸಿಪ್ಪೆ ತೆಗೆದ್ಬಿಟ್ಟು ಜ್ಯೂಸ್ ಮಾಡ್ಕೋಬೋದು, ಅಥವಾ ಕಟ್ ಮಾಡಿನೂ ನಿಂಬೆಹಣ್ಣು ಜ್ಯೂಸ್ ಥರ ಮಾಡ್ಕೋಬೋದು. ತುಂಬ ಹುಳಿನೂ ಇಲ್ಲ, ತುಂಬ ಒಗರು ಇಲ್ಲ, ಅದೊಂಥರ ಟೇಸ್ಟ್ ಇದೆ. ಏನು ನೋಡೋಕ್ಕೂ ಚೆನ್ನಾಗಿರುತ್ತೆ. ಅದು ದೊಡ್ಡದಾದರೆ ಗಿಡ ಜಾಸ್ತಿನೂ ಕಾಯಿಬಿಡುತ್ತೆ. ಆಮೇಲೆ ಮಾವಿನ ಗಿಡ ಕೂಡ ಎಲ್ಲ ಆದಮೇಲೆ ಎಲ್ಲ ದೊಡ್ಡ ದೊಡ್ಡದಾಗಿ ಬೆಳೀತಾ ಇದೆ. ಅದನ್ನು ಒಂಚೂರು ಬಾಗ್ದಂಗಿತ್ತು. ಇದರಲ್ಲಿ ಹಣ್ಣು ಮಾಡಿರೋದು ನಾನು ಶಾರ್ಟ್ ವಿಡಿಯೋದಾಗ ಹಾಕಿದ್ದೀನಿ, ಹಣ್ಣು ಕುಯ್ದಿರೋದು ತೆಗ್ದಿರೋದೆಲ್ಲ. ಅದು ತುಂಬ ಉದ್ದ ಬೆಳೆದಿರೋದನ್ನು ನಾನು ಹೈಟಿಗೆ ಸ್ಟ್ರೈಟಿಗೆ ಕಟ್ತೀನಿ, ಹಂಗೆ ಬೆಳೆಯುತ್ತೆ ಗಿಡ ಅಂತ.
ಆಮೇಲೆ ಇದು ನಲ್ಲಿಕಾಯಿ, ಚಿಕ್ಕಿರು ನಲ್ಲಿಕಾಯಿ ಅಂತೀವಲ್ಲ, ಅದನ್ನು ವೆಯ್ಟ್ ಮಾಡ್ತಿದ್ದೀನಿ. ಆಮೇಲೆ ಇದು ಇದು ಸೀತಾಫಲ, ಇದು ಈ ನಡುವೆ ತುಂಬ ಚೆನ್ನಾಗಿ ಬೆಳೀತಿತ್ತು. ತುಂಬ ಚಿಕ್ಕ ಗಿಡ ಇತ್ತು, ನಮ್ಮ ಅಣ್ಣವ್ರ ಮನೆಯಿಂದ ತಂದಿದ್ದು. ಇವಾಗ ಚೆನ್ನಾಗಿ ಬೆಳೀತಾ ಇದೆ. ಇದು ನೋಡಿ ಬೀಟ್ರೂಟು ನಾನು ಫರ್ಮೆಂಟೇಷನ್ ಮಾಡಿ ಇಟ್ಟಿದ್ನಲ್ವ, ಅದನ್ನು ಇವತ್ತು ಕೊಡೋದು ತೋರಿಸ್ತೀನಿ ಯಾವ ಥರ ಕೊಡಬೇಕು ಅಂತ. ಇದನ್ನು ತೋರ್ಸೋದು ಬೇಡ ಅಂದ್ಕೊಂಡಿದ್ದೆ, ಆದರೆ ಇದು ಹೊಸ್ದಾಗಿ ಮಾಡಿದ್ದು ತೋರಿಸಿ ಅಂತ ಹೇಳಿದರು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಎಲ್ಲ ಫರ್ಮೆಂಟೇಷನ್ನು ಕೂಡ ಒಂದೇ ಥರ ಕೊಡೋದು, ಇದನ್ನು ಒಂದು ಸರಿ ತೋರಿಸ್ಬಿಟ್ರೆ ಮುಗಿಯುತ್ತೆ ಅಂತ. ನೋಡಿ, ಸುಮಾರು ಒಂದು ತಿಂಗಳ ಮೇಲೆ ಆಗಿದೆ. ನಿಮಗೆ ವಿಡಿಯೋ ಹಾಕೋದೇ ಲೇಟಾಗಿರುತ್ತೆ ನನಗೆ. ಒಂದು ತಿಂಗಳ ಮೇಲಾಗಿದೆ, ಯಾವ ಥರ ಆಗಿದೆ ಅಂತ. ಒಳ್ಳೆ ಹಲ್ವಾ ಥರ ಇದೆ ಅದು ನೋಡೋಕ್ಕೆ. ಅದನ್ನು ನೋಡಿ ಅರ್ಧ ಸ್ಪೂನ್ ಹಾಕ್ಕೊಂಬಿಟ್ರೆ ಸಾಕಾಗುತ್ತೆ. ಇದು 5 ಲೀಟ್ರಿಗೆ ಅರ್ಧ ಸ್ಪೂನ್ ಹೇಳಿರೋದು ನಾನು. 10 ಲೀಟ್ರಿಗಾದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ನೀವು ಕಲ್ಸ್ಕೊಂಬಿಟ್ಟು ಗಿಡಗಳಿಗೆ ಹಾಕ್ಬೋದು. ಸ್ಪ್ರೇ ಬೇಕಾದ್ರೂ ನೀವು ಸೋಸ್ಕೊಂಬಿಟ್ಟು ಮಾಡ್ಕೋಬೇಕು. ಆ ಥರ 1 ಲೀಟ್ರಿಗೆ 5 ml ಅಂತೀವಿ. ಒಂದು ದೊಡ್ಡ ಸ್ಪೂನ್ ಇದು. ಚಿಕ್ಕ ಸ್ಪೂನ್ ಆದರೆ ಒಂದು ಸ್ಪೂನ್ ಹಾಕ್ಕೋಬೋದು, 5 ml ಆಗುತ್ತೆ. ದೊಡ್ಡ ಸ್ಪೂನ್ ಆದರೆ 10 ml ಬಂದುಬಿಡುತ್ತೆ ಅಳತೆ ಮಾಡಿದರೆ. ಅದರಿಂದ ನಾನು ಇದಕ್ಕೆ 5 ಲೀಟ್ರಲ್ವ, ಅದಕ್ಕೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಹಾಕ್ಕೊಂಡು ಕಲಿಸ್ಬಿಟ್ಟು ನೀರು ಹಾಕ್ತೀವಿ. ನಿಮ್ಗೆ ಅಷ್ಟು ಅಳತೆ ಗೊತ್ತಾಗಿಲ್ಲ ಅಂದರೆ ಒಂಚೂರು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಲ್ಲಿ ನೀರು ತಗೊಂಡ್ರೆ ನೀರು ಸ್ವಲ್ಪ ಡಾರ್ಕ್ ಆಗಬೇಕು, ಚೇಂಜ್ ಆಗಬೇಕು. ಮಾಮೂಲಿ ತಿಳಿ ಇರುತ್ತಲ್ವ ನೀರು, ಆ ಥರ ಅಲ್ಲದೆ ತುಂಬ ಡಾರ್ಕ್, ಸ್ವಲ್ಪ ಡಾರ್ಕ್ ಆದರೆ ಆವಾಗ ಕಲ್ಸ್ಕೊಬೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರೆ ಕೆಳಗಡೆದು ಮೇಲ್ಗಡೆದು ಎಲ್ಲ ಮಿಕ್ಸಾಗಿ ನಮಗೆ ಈಕ್ವಲಾಗಿ ಬರುತ್ತೆ. ಅದರಿಂದ ಯಾಕೆಂದರೆ ನಾವು 9-10 ದಿನದ ಫರ್ಮೆಂಟೇಷನ್ ಆದಮೇಲೆ ಕ್ಯಾಪ್ ಹಾಕಿ ಇಟ್ಬಿಟ್ಟಿರ್ತೀವಿ, ಅದ್ರ ತಂಟೆಗೆ ಹೋಗಿರಲ್ಲ ಅಲ್ವ. ಇವಾಗ ಯೂಸ್ ಮಾಡ್ಬೇಕಾದ್ರೆ ಮಾತ್ರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನೀರು ಅದ್ರೊಳಗೆ ಬೀಳ್ದಂಗೆ ನೋಡ್ಕೊಳ್ಳಿ. ಯಾವುದೇ ಫರ್ಮೆಂಟೇಷನ್ನು ಲಿಕ್ವಿಡ್ ಆಗಲಿ ನೀವು ನೀರು ಬೀಳ್ದಂಗೆ ನೋಡ್ಕೊಂಡ್ರೆ ತುಂಬ ದಿನ ಇರುತ್ತೆ. ಒಂಚೂರು ನೀರು ಬಿದ್ದರೆ ಕೆಟ್ಟೋಗುತ್ತೆ. ಅದರಿಂದ ಹೇಳ್ತಾಯಿದ್ದೀನಿ. ನೋಡಿ, ಗುಲಾಬಿ ಗಿಡಗಳಿಗೆ ನಾನು ಕೊಟ್ಬಿಟ್ಟು ಬಂದೆ ಅವನ್ನ. ಬೇರೆ ಗಿಡಕ್ಕೆ ಅವತ್ತು ಕೊಡಲಿಲ್ಲ, ಗುಲಾಬಿ ಗಿಡಕ್ಕೆ ಮಾತ್ರ ಕೊಟ್ಟು ಮಿಕ್ಕಿದ್ದಕ್ಕೆಲ್ಲ ನಾನು ಬೇರೆ ಡಿಕಂಪೋಸರ್ ಹಾಕಿದ್ದೀನಿ. ನೋಡಿ, ಇದು ಈ ಥರ ಅರ್ಧ ಮತ್ತೆ ಒಂದು ಸರಿ ತೋರಿಸ್ತಾ ಇದ್ದೀನಿ. ಅದರಲ್ಲಿ ನಾನು ಫಸ್ಟ್ ಕಲಸಿರೋದು ಇನ್ನೊಂಚೂರು ಸಿಪ್ಪೆ ಸಿಪ್ಪೆ ಇದೆ, ಸೋಸಿಲ್ವಲ್ಲ, ಅದರ ಆ ಥರ ತಳದಲ್ಲಿ ನಿಂತಿರುತ್ತೆ. ಅದನ್ನು ಗಿಡದ ಬುಡಕ್ಕೆ ಹಾಕ್ಬೋದು. ಇವಾಗ ನಾನು 5 ಲೀಟ್ರಿಗೆ 5 ಸ್ಪೂನ್ ಹಾಕ್ಕೊತ ಇದ್ದೀನಿ, 5 ml ಅಲ್ವಾ. ಫಸ್ಟ್ ನಾನು 1 ಲೀಟ್ರಿಗೆ ನಾನು ಮೊದಲು ನೋಡಿಸಿದ್ದು. ಇದು 5 ಲೀಟ್ರು ನೀರು ತಗೊಂಡಿದ್ದೀನಿ. ನೀರು ಗಮನಿಸಿ ಮೇಗಳವರೆಗೂ ಇದೆ, ಅದರಿಂದ 5 ಅರ್ಧ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. 1 ಲೀಟ್ರಿಗೆ 5 ml ಅಂದರೆ ಇದು ಆ ಥರ ಅರ್ಧ ಸ್ಪೂನು 5 ಸರಿ ಹಾಕಿದ್ದೀನಿ. ಈ ಥರ ಕಲಿಸ್ಬಿಟ್ಟು ನೀವು ಗಿಡಗಳಿಗೆ ಕೊಡ್ಬೋದು. ಅದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕಮ್ಮಿ ಆದ್ರೂ ಏನೂ ಆಗಲ್ಲ, ಭಯ ಬೀಳೋದೇನು ಬೇಡ. ಯಾಕೆಂದರೆ ಇದೆಲ್ಲ ಆರ್ಗಾನಿಕ್ಕು, ಜಾಸ್ತಿ ಕಮ್ಮಿ ಆದರೂ ಏನಾಗಲ್ಲ. ತುಂಬ ಜಾಸ್ತಿ ಹಾಕ್ಬಾರ್ದು ಅಷ್ಟೇ.
ಇವಾಗ ನಾನು ಅರ್ಧ ಸ್ಪೂನು ಅಂತ ಹೇಳಿದ್ದೀನಲ್ಲ, ಅದು ಮುಕ್ಕಾಲಾದರೂ ಪರವಾಗಿಲ್ಲ, ಒಂದು ಸ್ಪೂನ್ ಹಾಕಬೇಡಿ ಜಾಸ್ತಿ. ಆಮೇಲೆ ಸ್ಪ್ರೇ ಮಾಡೋಂಗಿದ್ರೆ ಆದಷ್ಟು ಕಮ್ಮಿ ಮಾಡ್ಕೊಳ್ಳಿ, ಅರ್ಧನೂ ಬೇಡ, ಅದಕ್ಕಿಂತ ಕಮ್ಮಿ ಹಾಕ್ಕೊಂಡು ಸ್ಪ್ರೇ ಮಾಡ್ಕೋಬೇಕು. ಯಾಕೆಂದರೆ ಸ್ಪ್ರೇ ಮಾಡೋವಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ಬಾರ್ದು ಯಾವುದೇ ಆಗಲಿ. ಎಲೆಗಳು ಸೂಕ್ಷ್ಮ ಅಲ್ವಾ, ಮಣ್ಣಲ್ಲಾದರೆ ಸ್ವಲ್ಪ ಸರಿ ಹೋಗುತ್ತೆ, ಕರಗಿಸ್ಕೊಂಡು ಹೋಗುತ್ತೆ. ಎಲೆಗಳ ಮೇಲೆ ಹಾಕ್ಬೇಕಾದ್ರೆ ಆದಷ್ಟು ನೀವು ಜಾಸ್ತಿ ನೀರು ಡೈಲ್ಯೂಟ್ ಮಾಡ್ಕೊಂಡು ಹಾಕಿದರೆ, ಸ್ಪ್ರೇ ಮಾಡಿದ್ರೆ ಒಳ್ಳೆಯದು. ನನಗೆ ತಿಳಿದ ವಿಧಾನದಿಂದ ನಿಮಗೆಲ್ಲನೂ ಹೇಳ್ತಾಯಿದ್ದೀನಿ. ನಾನು ಮಾಡಿರೋ ವಿಧಾನ, ನನಗೆ ರಿಸಲ್ಟ್ ಬಂದಿರೋ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ನನ್ನ ವಿಡಿಯೋಗಳಿಂದ ಉಪಯೋಗ ಇದೆ ಅಂತ ನಿಮ್ಗೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಗಾರ್ಡನ್ ಮಾಡೋರಿಗೆ ಶೇರ್ ಮಾಡಿ, ಉಪಯೋಗ ಆಗುತ್ತೆ. ಚೆನ್ನಾಗಿದೆ ಅಂತಂದಾಗ ಒಂದು ಲೈಕ್ ಕೊಟ್ಟು ನೋಡಿ. ನೀವು ನೋಡೋವಾಗಲೇ ಒಂದು ಲೈಕ್ ಕೊಟ್ಟರೆ ನಮಗೆ ಒಳ್ಳೆಯದು. ನಮಗೆ ಲೈಕು, ನಿಮ್ಮ ಲೈಕ್ ತುಂಬ ಇದಾಗುತ್ತೆ, ಮೋಟಿವೇಶನ್ ಸಿಗುತ್ತೆ. ನಿಮ್ಮ ಲೈಕ್ ಜಾಸ್ತಿ ಇರಬೇಕು, ನೋಡಿದವ್ರಕ್ಕಿಂತ ಜಾಸ್ತಿ ಲೈಕ್ ಕಮ್ಮಿ ಇರುತ್ತೆ. ಅದರಿಂದ ನಮಸ್ತೆ, ಇನ್ನೂ ಒಂದು ವಿಡಿಯೋದಲ್ಲಿ ಸಿಗ್ತೀನಿ.